jayamruthyunjayaswamiji ಪದಚ್ಯುತಿಗೆ ಪಟ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಾರದಲ್ಲಿ ಸೂಕ್ತ ನಿರ್ಧಾರವನ್ನ ಕೈಗೊಳ್ತೇವೆ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಎಂಬತ್ತು ಲಕ್ಷ ವೀರಶೈವ ಸಮಾಜದ ಜನರಿದ್ದಾರೆ. ನಮ್ಮ ಸಮಾಜಕ್ಕೆ ಗುರು ಬೇಕು ಅಂತ ಹೇಳಿ ಪೀಠವನ್ನ ಹುಟ್ಟು ಹಾಕಿದ್ದೆವು. ನಮ್ಮ ಸಮಾಜ ಅಭಿವೃದ್ಧಿ ಆಗಬೇಕು ಅನ್ನೋದು ಉದ್ದೇಶ ಆಗಿತ್ತು. ಆದ್ರೆ ಇವತ್ತು ನಮ್ಮ ಉದ್ದೇಶ ಚೌಕಟ್ಟು ಮೀರಿ ಹೋಗ್ತಾ ಇದೆ. ಈಗ ಇದನ್ನ ಸರಿಪಡಿಸುವಂತಹ ಕೆಲಸವನ್ನ ಮಾಡಬೇಕಾಗಿದೆ. ಜಯಮೃತ್ಯುಂಜಯ ಸ್ವಾಮೀಜಿ ವಿರುದ್ಧ ನಿರಾಣಿ ಪರೋಕ್ಷವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಯತ್ನಾಳ್ ಪರ ನಿಂತ ಜಯಮೃತ್ಯುಂಜಯ ಸ್ವಾಮೀಜಿ ಅವರ ಮಠದ ಟ್ರಸ್ಟ್ನಲ್ಲೂ ಕೂಡ ಒಂದ್ ಕಡೆ ಬಿರುಕು ಉಂಟಾಗಿದೆ. ಶ್ರೀಗಳು ಸಮಾಜದ ಪರವಾಗಿ ಇರಬೇಕೇ ಹೊರತು ವ್ಯಕ್ತಿಯ ಪರವಾಗಿ ಅಲ್ಲ. ಸೊ ವ್ಯಕ್ತಿಯ ಪರವಾಗಿ ಇದ್ದಿದ್ರಿಂದ ಹೀಗಾಗಿ ಅವರ ಸ್ಥಾನಕ್ಕೂ ಕುತ್ತು ಬರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಪೀಠದಿಂದಲೂ ಕೂಡ ಕೆಳಗಿಳಿಸಬೇಕು ಅನ್ನುವಂತಹ ಎಚ್ಚರಿಕೆಯನ್ನ ಟ್ರಸ್ಟ್ ಕೊಟ್ಟಂತೆ ಕಾಣಿಸ್ತಾ ಇದೆ. ಸ್ವಾಮೀಜಿ ಪೀಠವನ್ನ ಕಳೆದುಕೊಳ್ತಾರಾ ಅನ್ನುವಂತಹ ಮತ್ತೊಂದು ಪ್ರಶ್ನೆ. ಇನ್ನು ಟ್ರಸ್ಟ್ ಎಚ್ಚರಿಕೆಗೆ ಸೆಡ್ಡನ್ನ ಹೊಡೆದು ನಿಲ್ತಾರಾ ಸ್ವಾಮೀಜಿ ಗೊತ್ತಿಲ್ಲ. ಟ್ರಸ್ಟ್ನ ಕ್ಷಮೆ ಕೇಳಿ ಪೀಠವನ್ನ ಉಳಿಸ್ಕೊಳ್ತಾರಾ ಇದು ಕೂಡ ಗೊತ್ತಿಲ್ಲ. ಒಂದ್ ಕಡೆ ನಿರಾಣಿಯವರು ಕೂಡ ಪರೋಕ್ಷವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ಕೂಡ ಯತ್ನಾಳ್ ಪರವಾಗಿ ನಿಂತಹ ಸಂದರ್ಭದಲ್ಲಿ ಮೊದಲಿಗೆ ಧ್ವನಿ ಎತ್ತಿದ್ದು ಸ್ವಾಮೀಜಿ ಜಯಮೃತ್ಯುಂಜಯ ಸ್ವಾಮೀಜಿ ಅವರು. ಹೋರಾಟವನ್ನ ಮಾಡ್ತೀವಿ, ಪಕ್ಷಕ್ಕೆ ವಾಪಸ್ ಸೇರ್ಪಡೆ ಮಾಡ್ಕೊಳ್ಬೇಕು ಅನ್ನುವಂತಹ ಮಾತುಗಳನ್ನಾಡಿದ್ರು. ಒಬ್ಬ ಸ್ವಾಮೀಜಿ ಯಾವ ರೀತಿಯಾಗಿ ನಡ್ಕೊಳ್ಬೇಕು, ಕಾಮ ಕ್ರೋಧ ಮದ ಮತ್ಸರ ಎಲ್ಲವನ್ನ ತೊರೆದು ಇರಬೇಕಾದಂತಹ ವ್ಯಕ್ತಿ ಈ ರೀತಿಯಾಗಿ ನಡ್ಕೊಳ್ತಾ ಇರೋದು ಎಷ್ಟು ಸರಿ, ಸಮಾಜಕ್ಕೆ ಏನ್ ಸಂದೇಶ ರವಾನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗಿತ್ತು.